Hi friends, welcome to KPS Property in Mysuru. ನಾನಿವತ್ತು ನಿಮಗೆ 30-40 ಸಿಂಗಲ್ ಫ್ಲೋರು ಪ್ಲಸ್ ಒಂದು ರೂಮ್ ಇರುವಂಥ ಮನೆನ ತೋರಿಸ್ತಾ ಇದ್ದೀನಿ. ಇದು ಬಂದು ನಿತ್ಯಾನಂದ ಸಾಗರ ನಿಯರ್ ಆಚಾರ್ಯ ವಿದ್ಯಾಕುಲ ಇದೆಯಲ್ಲ ಇಲವಾಲದ ಹತ್ರ, ಅಲ್ಲಿ ಬರುತ್ತೆ. ಅದ್ರ ಪಕ್ಕನೇ ನಿಮಗೆ ಮನೆಗಳೆಲ್ಲ ಬಂದಿದೆ. ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಷನ್ನು 2 BHK plus ಮೇಲ್ಗಡೆ ಒಂದು ರೂಮು 3 BHK ಮನೆ ಅಂತಲೇ ಹೇಳ್ಬೋದು. ಈಸ್ಟ್ ಫೇಸಿಂಗು, ಈಸ್ಟಲ್ಲಿ ಈಸ್ಟೇ ಡೋರ್ ಮಾಡಿದ್ದಾರೆ. ಹಾಗೆ ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ, ಗ್ರಾನೈಟ್ ಫ್ಲೋರಿಂಗ್ ಇದೆ, ಸಾರಿ ವೆಟ್ರಿಫೈಡ್ ಫ್ಲೋರಿಂಗ್ ಇದೆ. ಹಾಗೆ ನಿಮಗೆ ಮನೆಗಳೆಲ್ಲ ಬಂದಿದೆ. ಅಕ್ಕಪಕ್ಕ ನೀವು ಕೇಳ್ತಿರ್ಬೋದು, ಏನಪ್ಪ ಮನೆಗಳು ಇದೆಯಾ ಇಲ್ವಾ ಅಂತ. ನೋಡಿ, ಇಲ್ಲಿ ಮನೆಗಳೆಲ್ಲ ಇದೆ. ಹಾಗೆ ಈ ಕಡೆಯಿಂದ ಬರ್ಬೋದು ಹುಯಿಲಾಳ್ ರೋಡು, ಹಾಗೆ ಈ ಕಡೆಯಿಂದನೂ ಕೂಡ ಬರ್ಬೋದು. ಆಚಾರ್ಯ ವಿದ್ಯಾಕುಲ ಇಲ್ಲೇ ಕಾಣ್ತಾ ಇದೆ. ಆಚಾರ್ಯ ವಿದ್ಯಾಕುಲ ನಿಮಗೆ ಔಟ್ಸೈಡು ಪಾರ್ಕ್ ಮಾಡ್ಕೊಳ್ಳೋದಕ್ಕೆ ಫೋರ್ ವೀಲರ್ಗೆ ಪ್ರಾವಿಷನ್ ಮಾಡಿದ್ದಾರೆ. ಇಲ್ಲಿ ಫೋರ್ ವೀಲರು ಪಾರ್ಕ್ ಮಾಡ್ಕೋಬೋದು ಔಟ್ಸೈಡು. ಬನ್ನಿ ಇನ್ಸೈಡು ಹೋಗೋಣ, ಯಾವ್ಯಾವ ರೀತಿ ಮಾಡಿದ್ದಾರೆ, ಯಾವ ಥರ ವಾಸ್ತು ಮೇಂಟೈನ್ ಮಾಡಿದ್ದಾರೆ, ನಾನು ನಿಮಗೆ ಏನೇನು ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಹೊರಗಡೆ ಹೋಗೋಣ ಬನ್ನಿ ಇವಾಗ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ. ಆಯಿತಾ ಸಬ್ಸ್ಕ್ರೈಬು? ಬನ್ನಿ ಇವಾಗ ಒಳಗಡೆ ಹೋಗೋಣ, ಯಾವ್ಯಾವ ರೀತಿ ಇದೆ ಅಂತ ತೋರಿಸ್ತಾ ಹೋಗ್ತೀನಿ. ನೋಡಿ, ನಿಮಗೆ ಇಲ್ಲಿ ಮೋಟ್ರಿಗೆ ಮತ್ತು ಸಿಲಿಂಡ್ರಿಗೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ವಿತ್ ಬೋರ್ವೆಲ್ ಇದೆ ಮನೆಗೆ, ಸೇಫ್ಟಿ ವರ್ಕ್ ಮಾಡಿದ್ದಾರೆ. ಯಾವ್ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ನೋಡಿ, ಬೋರ್ವೆಲ್ಗೆ ಡೈರೆಕ್ಟ್ ಒಂದು ಕನೆಕ್ಷನ್ ಮಾಡಿದ್ದಾರೆ. ಡೈರೆಕ್ಟ್ ಬೋರ್ವೆಲ್ ವಾಟ್ರು ಇಲ್ಲಿ ಬರುತ್ತೆ. ಹಾಗೆ ಇಲ್ಲಿ ಸಂಪ್ ಇದೆ ಮತ್ತು ಬೋರ್ವೆಲ್ಲು ಲೇಔಟಿಂದನೂ ವಾಟ್ರ್ ಬರುತ್ತೆ. ಇದು ಸಂಪು, ಹಾಗೆ ಇಲ್ಲಿ ಬೋರ್ವೆಲ್ಲು. ಇಲ್ಲಿ ಒಂದು ನಿಮಗೆ ಟೂ ವೀಲರ್ನ ಪಾರ್ಕ್ ಮಾಡ್ಕೋಬೋದು. ಮೇನ್ ಡೋರು ಈಸ್ಟ್ಗಿದೆ, ಕಾರ್ನರ್ ವಿಂಡೋ ಇಟ್ಟಿದ್ದಾರೆ. ಪ್ರೈಸ್ ಬಂದು ನಿಮಗೆ 95 ಲಕ್ಷ ಹೇಳ್ತಿದ್ದಾರೆ, ನೆಗೋಷಿಯಬಲು, ಓನರ್ ವ್ಯಾಪಾರ. ಗ್ರಿಲ್ ವರ್ಕ್ ಕೂಡ ಮಾಡಿದ್ದಾರೆ. ನೋಡಿ, ಮೇನ್ ಡೋರು ಈಸ್ಟ್ಗಿದೆ. ಗಣೇಶ ಒಂದು ಎನ್ಗ್ರೈವ್ ಮಾಡಿದ್ದಾರೆ ಗಣೇಶನ. ಹಾಗೆ ಫ್ಲೋರಿಂಗ್ ಅವಾಗಲೇ ಹೇಳ್ದಂಗೆ ವೆಟ್ರಿಫೈಡ್ ಫ್ಲೋರಿಂಗು. ಒಂದು ಸಿಂಗಲ್ ಫ್ಲೋರ್ ಮನೆ ಬೇಕು ಕಮ್ಮಿ ಬಜೆಟಲ್ಲಿ, ಹಾಗೆ ನಿಯರ್ ಸ್ಕೂಲೆಲ್ಲ ಇರಬೇಕು ಅನ್ನೋರು ಈ ಮನೆನ ನೋಡ್ಬೋದು. ಯಾಕೆ ವಿಡಿಯೋಗಳನ್ನ ನೋಡಬೇಕು, ನಿಮಗೆ ಏನು ಯೂಸ್ ಆಗುತ್ತೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇದು TV cabinet, POP false ceiling ಕೂಡ ಮಾಡಿದ್ದಾರೆ ಸಿಂಪಲಾಗಿ. ರೆಡಿ ಟು ಮೂವ್ ಇದೆ. ಇಲ್ವಾಲಕ್ಕೆ ನಿಮಗೆ 3 ಕಿಲೋಮೀಟ್ರ್ ಆಗುತ್ತೆ, ಆಚಾರ್ಯ ವಿದ್ಯಾಕುಲಕ್ಕೆ 500 ಮೀಟ್ರ್ ಆಗುತ್ತೆ, ಹಾಗೆ ಸೆಂಟ್ ಜೋಸಫ್ ಸ್ಕೂಲ್ಗೆ 1 ಕಿಲೋಮೀಟ್ರ್ ಆಗುತ್ತೆ. ನಿಮಗೆ ಅಕ್ಕಪಕ್ಕನೇ ತುಂಬ ಸ್ಕೂಲ್ಸ್ ಇದೆ, ಹಾಗೆ ಬಸ್ಗೂ ಕೂಡ ನಿಯರ್ ಇದೆ, ವಾಕೇಬಲ್ ಡಿಸ್ಟೆನ್ಸಲ್ಲಿದೆ. ನೋಡಿ, ಇದು ನಿಮಗೆ ಡೈನಿಂಗ್ ಟೇಬಲ್ಲು ಯೂಸ್ ಮಾಡ್ಬೋದು. ಇಲ್ಲಿ ನಿಮಗೆ 4 ಸೀಟು 6 ಸೀಟು ಡೈನಿಂಗ್ ಟೇಬಲ್ನ ಯೂಸ್ ಮಾಡ್ಕೋಬೋದು. ಹಾಗೆ ಕಿಚನ್ನು ಚಿಮ್ನಿ ಕೂಡ ಹಾಕಿದ್ದಾರೆ. ನಿಮಗೆ ಕಿಚನ್ನು ಅಗ್ನಿ ಮೂಲೆಯಲ್ಲಿ ಕಿಚನ್ ಇದೆ.
ದಯವಿಟ್ಟು ಸಪೋರ್ಟ್ ಮಾಡಿ. ಸುಮಾರು ಜನ ಸಬ್ಸ್ಕ್ರೈಬ್ ಆಗ್ದಂಗೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಗಳನ್ನ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಿಮಗೇನು ಲಾಸ್ ಆಗಲ್ಲ, ನನಗೆ ಒಂದು ಸಬ್ಸ್ಕ್ರೈಬ್ ಬರುತ್ತೆ. ಯಾಕೆಂದರೆ ನೀವು ಸಪೋರ್ಟ್ ಮಾಡಿದ್ರೆ ಒಳ್ಳೊಳ್ಳೆ ಕಂಟೆಂಟ್ಗಳು ಬರ್ತಾ ಇರುತ್ತೆ. ಹಾಗೆ ನೀವು ಸಪೋರ್ಟ್ ಮಾಡಿರೋದಕ್ಕೆ ನಾನು ಇವಾಗ 16,000 ಕಂಪ್ಲೀಟ್ ಮಾಡ್ತಾಯಿದ್ದೀನಿ ಸಬ್ಸ್ಕ್ರೈಬ್ನ. ಆದಷ್ಟು ಬೇಗ 20,000 ಕಂಪ್ಲೀಟ್ ಮಾಡೋಣ ಅಂತ ನನ್ನ ಆಸೆ. ಅದಕ್ಕೆ ಇದು ರಿಕ್ವೆಸ್ಟು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಗಳನ್ನ ನೋಡಿ ಅಂತ ಹೇಳೋದು ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇರ್ತೀನಿ ಎಲ್ಲ ವೀಡಿಯೋದಲ್ಲೂ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಇದು first bedroom, sliding wardrobe ಇದೆ. ಮನೆ ತುಂಬ ನೀಟಾಗಿ ಮಾಡಿದ್ದಾರೆ, ಪಿಲ್ಲರ್ ಕನ್ಸ್ಟ್ರಕ್ಷನ್ ಹಾಕಿ ನಿಮಗೆ ಚೆನ್ನಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಕಬೋರ್ಡ್ಸ್ ಎಲ್ಲ ಮಾಡಿದ್ದಾರೆ. ಮೈಸೂರಿಗೆ ನಿಮಗೆ 14 ಕಿಲೋಮೀಟ್ರ್ ಆಗುತ್ತೆ ಸಿಟಿ ಬಸ್ ಸ್ಟ್ಯಾಂಡ್ಗೆ. ನಿಮಗೆ ಮೇನ್ ರೋಡ್ಗೆ 2 ಕಿಲೋಮೀಟ್ರ್ ಆಗುತ್ತೆ. ಎಲ್ಲ ನಿಯರೆಸ್ಟ್ ಇದೆ. ಆವಾಗಲೇ ತೋರ್ಸಂಗೆ ನಾನು ನಿಮಗೆ ಅಕ್ಕಪಕ್ಕ ಎಲ್ಲ ಮನೆಗಳಿದೆ, ವಾಸ ಮಾಡ್ತಾಯಿದ್ದಾರೆ. ಇದು ಪೂಜಾ ರೂಮು. ಪೂಜಾ ರೂಮ್ ಬಂದು ನಾರ್ತ್ ಫೇಸಿಂಗ್ ಇದೆ. ಹಾಗೆ ಇಲ್ಲಿ ಒಂದು ಮಾಸ್ಟರ್ ಬೆಡ್ರೂಮ್ಗೆ ಕುಬೇರ ಮೂಲೆಯಲ್ಲಿ ಮಾಸ್ಟರ್ ಬೆಡ್ರೂಮ್ಗೆ ಕಾಟ್ ಮಾಡಿದ್ದಾರೆ. ಇದಕ್ಕೂ ಕೂಡ ಸ್ಲೈಡಿಂಗ್ ವಾರ್ಡ್ರೋಬ್ ಇದೆ. ಹಟ್ಟ ಎಲ್ಲ ಮಾಡಿದ್ದಾರೆ, ಕಬೋರ್ಡ್ಸ್ ಮಾಡಿದ್ದಾರೆ. ಹಾಗೆ ನಿಮ್ಮದೇನಾದ್ರು ಪ್ರಾಪರ್ಟಿ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. KPS property in Mysuru, Pradeep ಅಂದ್ಬಿಟ್ಟು ನಿಮ್ಮದು ಕೂಡ ಇದೇ ರೀತಿ ವಿಡಿಯೋ ಮಾಡಿ ನನ್ನ ಚಾನಲಲ್ಲಿ ಹಾಕಿ ಕೊಡ್ತೀನಿ. ಹಾಗೆ ಸೇಲ್ ಕೂಡ ಮಾಡಿಸ್ಕೊಡ್ತೀನಿ. ಇದು ಅಟ್ಯಾಚ್ ರೂಮ್ ಇದೆ, ಕುಬೇರ ಮೂಲೆಗೆ ಅಟ್ಯಾಚ್ ಬಾತ್ರೂಮ್ ಇದೆ. ಜನರಲ್ ಟಾಯ್ಲೆಟ್ ಕೂಡ ಇದೆ. ಏನು ಪ್ರದೀಪ್ ಬರೀ ಅಟ್ಯಾಚ್ ಇದ್ದರೆ ಸಾಕಾ ಅಂತ ಕೇಳಬೇಡಿ, ಜನರಲ್ ಇದೆ, ತೋರಿಸ್ತೀನಿ ಅದನ್ನು. ಮೈಸೂರಲ್ಲಿ ಒಂದು ಮನೆ ಬೇಕಪ್ಪ ಕಮ್ಮಿ ಬೆಲೆಯಲ್ಲಿ ಅಂತ ಅನ್ನೋರು ಈ ಮನೆನ ನೋಡ್ಬೋದು ಅಂತಲೇ ಹೇಳ್ತೀನಿ. ನೋಡಿ, ಇಲ್ಲಿ ಜನರಲ್ ಟಾಯ್ಲೆಟ್ ಇದೆ, ವೆಸ್ಟರ್ನ್ ಇದು, ಅದು ಕೂಡ western commode. Interested buyer description number ಕೊಟ್ಟಿರ್ತೀನಿ, ತಗೊಂಡು ಕಾಲ್ ಮಾಡಿ. KPS property in Mysuru, Pradeep ಅಂದ್ಬಿಟ್ಟು. ನಿಮ್ಗೇನಾರ ಮನೆ ಇಷ್ಟ ಆಯಿತು ಅಂತಂದರೆ ಕೆಳಗಡೆ ನಂಬರ್ ಇರುತ್ತೆ, ಡಿಸ್ಕ್ರಿಪ್ಷನ್ ಓಪನ್ ಮಾಡಿದ್ರೆ ನಿಮಗೆ ಅಲ್ಲಿ ನನ್ನ ನಂಬರ್ ಸಿಗುತ್ತೆ, ಹಾಗೆ ಡೀಟೇಲ್ಸ್ ಕೂಡ ಸಿಗುತ್ತೆ. ಇಲ್ಲಿ ಇಂಡಿಯನ್ ಇದೆ, ಏಕೆಂದರೆ ವಯಸ್ಸಾದವರು ಇದ್ದಾಗ ನಮಗೆ ಇಂಡಿಯನ್ ಬೇಕು ಅಂತ ಕೆಲವೊಬ್ರು ಕೇಳ್ತಾರೆ. ಹಾಗೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಬರ್ತಾ ಇರುತ್ತೆ, ಸರ್ ಒಂದು ಸಿಂಗಲ್ ಫ್ಲೋರ್ ಮನೆ ಎಲ್ಲರೂ ಇದ್ದರೆ ತೋರಿಸಿ ನಮಗೊಂದು 85-90 ಲಕ್ಷದಲ್ಲಿ ಅಂತ ಕೇಳ್ತಾ ಇರ್ತಾರೆ. ಅವ್ರಿಗೆ ಈ ವಿಡಿಯೋನ ನೋಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಇದಿಷ್ಟು ನಿಮಗೆ ಗ್ರೌಂಡ್ ಫ್ಲೋರ್ದು. ಈಗ ಫಸ್ಟ್ ಫ್ಲೋರ್ ಹೋಗೋಣ. ಫಸ್ಟ್ ಫ್ಲೋರ್ಲಿ ನಿಮಗೆ ಒಂದು ರೂಮು ಅಟ್ಯಾಚ್ ಮಾಡಿದ್ದಾರೆ, ಅದು ಯಾವ ರೀತಿ ಇದೆ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇದು ಫಸ್ಟ್ ಫ್ಲೋರ್ ಹೋಗೋದಕ್ಕೆ.
ನಾನು ಹೇಳಿದೆ ನಿಮಗೆ ಪಿಲ್ಲರ್ ಕನ್ಸ್ಟ್ರಕ್ಷನ್ ಅಂತ. ನೋಡಿ, ಪಿಲ್ಲರ್ಗಳೆಲ್ಲ ನಿಮಗೆ ಕವರೇಜ್ ಮಾಡಿದ್ದಾರೆ. ಇಲ್ಲಿ ಒಂದು ರೂಮ್ ಮಾಡಿದ್ದಾರೆ. ಹಾಗೆ ನಿಮಗೆ ಓವರ್ ಟ್ಯಾಂಕು ಮೇಲ್ಗಡೆ ಇಟ್ಟಿದ್ದಾರೆ. ಇಲ್ಲಿ ಬಟ್ಟೆ ವಾಶ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ನೋಡಿ, ಇದು ಒಂದು ರೂಮು ವಿತ್ ಅಟ್ಯಾಚ್ ಇದೆ. ಹಾಗೆ ಒಂದು ಸ್ಮಾಲ್ ಕಿಚನ್ ಮಾಡಿದ್ದಾರೆ. ನೀವು ರೆಂಟೆಡಾರು ಕೊಡ್ಬೋದು. ಇದೊಂದು ಸ್ಮಾಲ್ ಕಿಚನ್ ಮಾಡಿದ್ದಾರೆ. ಹಾಗೆ ಇಲ್ಲಿ ಅಟ್ಯಾಚ್ ಇದೆ. ಇದು ಕೂಡ ವೆಸ್ಟರ್ನ್ ಕಮೋಡು. ಇದೇ ರೀತಿ ವಿಡಿಯೋಗಳನ್ನ ನೋಡ್ತಾ ಇರಿ, ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮ ಬ್ರದರ್ ಅಂದ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡು ಏನಾರು ಅಂದ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಇದೇ ಥರ ವಿಡಿಯೋಗಳನ್ನ ನೋಡ್ತಾ ಇರಿ. ಲೋನ್ ಕೂಡ ಅವೈಲಬಿಲಿಟಿ ಇದೆ. Thank you friends, thank you very much. ಇದೇ ಥರ ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. Thank you.